ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರೇ, ಇಂದಿನ ವಚನ ಅಮುಗೇಶ್ವರ ರಾಮಯ್ಯನವರದು. ಕುಲವನ್ನಂತಿಗಳೆಂದವಂಗೆ ಕುಲದ ಹಂಗೇತಕಯ್ಯ, ಒಲ್ಲೆನೆಂಬವಂಗೆ ಗೆಲ್ಲ ಸೋಲದ ಹಂಗೇತಕಯ್ಯ, ಅಮುಗೇಶ್ವರನೆಂಬ ಲಿಂಗವನ್ನರಿದ ಶರಣಂಗೆ ಈ ಸಮಯದ ಹಂಗೇತಕಯ್ಯ. ನೋಡಿ, ಈ ವಚನದ ಅರ್ಥ ನೋಡಿದಾಗ ಹಂಗಿನ ಅರಮನೆಗಿಂತ ಹಂಗಿರದ ಗುಡಿಸಲೇಸು ಎನ್ನುವುದು ನಮ್ಮ ಜನಪದರ ಮಾತು. ಅಂತೆಯೇ ಶರಣೆ ಅಮುಗೆ ರಾಮಯ್ಯ ಈ ವಚನದಲ್ಲಿ ಹಂಗೇಕೆ ಎಂದು ಪ್ರಶ್ನಿಸುತ್ತಾ, ಕುಲವನ್ನು ಮೀರಿದವರಿಗೆ ಕುಲದ ಹಂಗು ಬೇಡ ಎನ್ನುವ ಮೂಲಕ ಕುಲದ ಹಂಗಿಲ್ಲದ ಸೋಲು ಗೆಲುವಿನ ಹಂಗಿಲ್ಲದ ಮತದ ಹಂಗಿಲ್ಲದ ಕುಲಾತೀತವಾದ ವಾದಾತೀತವಾದ ಮತಾತೀತವಾದ ಶರಣರ ಅರಿವಿನ ಜೀವನ ಮಾರ್ಗವಿಲ್ಲದೆ ಹಂಗು ಮನುಷ್ಯರನ್ನು ಬಂಧನಕ್ಕೆ ಒಳಪಡಿಸಿ ಗುಲಾಮರನ್ನಾಗಿಸುತ್ತದೆ. ಹಂಗನ್ನು ಕಳೆದುಕೊಳ್ಳುವುದೆಂದರೆ ಬಿಡುಗಡೆಯನ್ನು ಪಡೆದುಕೊಳ್ಳುವುದೇ ಎಂದರ್ಥ. ಅದು ಅಮುಗೇಶ್ವರ ಲಿಂಗವನ್ನು ಅರಿತು ಅಮುಗೇಶ್ವರ ಲಿಂಗವೇ ಆಗುವ ಬಯಲುತ್ವಕ್ಕೆ ನಮ್ಮನ್ನು ಕರೆದೊಯ್ಯುತ್ತದೆ. ಆ ಬಿಡುಗಡೆಯನ್ನು ಅಲ್ಲಮ ಪ್ರಭುದೇವರು ನೋವಿಲ್ಲದ ಸಾವಿಲ್ಲದ ಸ್ವತಂತ್ರ ಎಂದಿದ್ದಾರೆ. ಒಟ್ಟಿನಲ್ಲಿ ಈ ವಚನದ ಅರ್ಥ ನೋಡಿದಾಗ ಹಂಗು ಹಂಗೇತಕಯ್ಯ ಅಂದರೆ ಕುಲವನ್ನು ಕುಲ ಕುಲ ಅಂತ ಹೇಳುವವನು ಯಾಕೆ ಈ ಕುಲದ ಬಗ್ಗೆ ಹಂಗೆ ತೋರಿಸ್ತಾನೆ ಅನ್ನುವಂಥ ವಚನದ ಮೂಲಕ ಇವರು ಹೇಳಿಕೊಟ್ಟಿದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣು ಶರಣಾರ್ಥಿಗಳು.